ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, Darshan ಅವ್ರಿಗೆ ಇದೆಲ್ಲ ಬೇಕಿತ್ತಾ? ಏಕೆಂದರೆ ನಾನು ಹೇಳ್ತಾ ಇರೋ ಈ ಒಂದು ವಿಷಯ Darshan ಅಭಿಮಾನಿಗಳಿಗೆ ಬೇಜಾರಾಗ್ಬೋದು. ಆದರೂ ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ಏನಾಗುತ್ತೆ ಅಂತಂದರೆ, ಈಗ ನೋಡಿ, ಅಂಬರೀಷ್ ಇದ್ದಿದ್ರೆ ಕಪಾಳ ಕೊಡೋದೇ ಬುದ್ಧಿ ಕಲಿಸ್ತಾ ಇದ್ರು, ಮತ್ತು ಬೇಲು ಕೂಡ ಇದ್ದಿದ್ದು ನೋಡಿ, ಬೇಲು ಕೂಡ ತೊಗೊಂಬರ್ತಾ ಇದ್ರು ಅಂಬರೀಷ್ ಅವರು. ಯಾಕೆಂತಂದರೆ ಈ ವಿಷಯದಲ್ಲಂತೂ ಅವ್ರಿಗೆ ಮೊದಲೇ ಪಾಲಿಟಿಕ್ಸ್ ಅನುಭವ ಇದೆ, ಜಾಸ್ತಿ ಪಾಲಿಟಿಕ್ಸ್ ಅನುಭವ ಇರೋದ್ರಿಂದ ಹೆಂಗೋ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಬೇಲ್ ಸಿಕ್ಬಿಡ್ತಾ ಇತ್ತು ಅವ್ರ Darshan ಅವ್ರಿಗೆ ಅಂತ ಕೂಡ ಒಂದು ಸುದ್ದಿ ಕೂಡ ಹರಿದು ಬಂತು. ಬಟ್ ಮುಂದೆ ಏನಾಗುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸದಾ ಹೀಗೆ ನೋಡೋದ್ರಿಂದ ನಿಮ್ಮ ಬೆಂಬಲ ಕೊಟ್ಟಷ್ಟೇ ತೃಪ್ತಿ ಸಿಗುತ್ತೆ ಅಷ್ಟೇ. ನೋಡಿ, ಜೂನ್ 23 ಕೊಲೆ ಪ್ರಕರಣದಲ್ಲಿ ಈಗ ಅಂಧರಾಗಿರ್ತಕ್ಕಂಥ ನಟ Darshan ಸರ್ ಈಗ ನೋಡಿ, ಅದ್ರ ಕುರಿತು ಒಂದು ನಿರ್ಮಾಪಕರು ಕೂಡ ಓಂ ಪ್ರಕಾಶ್ ರಾವ್ ನಿರ್ದೇಶಕ ಅಂತ ನಾವೇನು ಕರಿತೀವಿ, ಅವರು ಇದೇ ರೀತಿ ಹೇಳಿದರು. ಮೊದಲ ಬಾರಿಗೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಾಗ Darshan ಸರ್ ಹೀಗಿದಾರಲ್ಲ ಸರ್, ಒಂದು ಪರಿಸ್ಥಿತಿ ಹೀಗಿದೆ, ಏನು ಮಾಡಿದ್ವಿ ಅವ್ರಿಗೆ, ಏನಾಗ್ತಿದೆ ಈಗ ಮುಂದೆ ಅಂಬರೀಷ್ ಸರ್ ಇದ್ದೀರಾ ಏನಾಗ್ತಿತ್ತು ಸರ್ ಅಂತ ಒಂದು ವಿಷಯ ಕೇಳಿದಾಗ, ಸಣ್ಣ ವಿಷಯಕ್ಕೆ ಈಗೆಲ್ಲ ಮಾಡ್ಕೊಂಡ್ರು ನೋಡಿ. ಇದೆಲ್ಲ ಒಂದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಆದರೆ ಒಂದು ಇದೆಲ್ಲ Darshan ಸರ್ಗೆ ಬೇಕಾಗಿದ್ದು ಒಂದು ವಿಷಯ ಅಲ್ಲ. ಯಾಕೆಂದರೆ Darshan ಸರ್ ಅಂತೂ ಅಂಬಿ ವಿಚಾರದಲ್ಲಿ ತುಂಬ ಎಷ್ಟು ಇಂಟ್ರೆಸ್ಟ್ ಇದ್ರು, ಅಂಬಿ ಹೆಂಗೆ ಸಪೋರ್ಟ್ ಮಾಡಿದ್ರು Darshan ಸರ್ಗೆ, ಹಿಂದೆ ಎಲ್ಲ ಅಂಬರೀಷ್ ಸರ್ ಹೆಸರು ಹೇಳ್ಕೊಂಡೆ ಹೆಂಗೆ ಬೆಳೆದ್ರು, ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಆದರೂ ಕೂಡ ನೋಡಿ, ಅವರು ಒಂದು ಚಿತ್ರದುರ್ಗದ ರೇಣುಕಾಸ್ವಾಮಿ ಒಂದು ಕೊಲೆ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ಈಗ ನಮ್ಮ Darshan ಸರ್ ಈಗ ಅಪಾರ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ, ಇಲ್ಲ ಅಂತಲ್ಲ. ಇನ್ನಷ್ಟು ಸಾಕಷ್ಟು ಒಂದು ವಿಚಾರಗಳನ್ನ ಹೇಳ್ಬೇಕಂತಂದ್ರೆ, ಇಷ್ಟು ಸಣ್ಣ ವಿಷಯಕ್ಕೆ ಒಂದು ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ ಈಗ ನೋಡಿ. ಸಣ್ಣ ವಿಷಯ ಅದಷ್ಟೇ, ಚಿಕ್ಕ ವಿಷಯನೂ ಹೋಗಿ ದೊಡ್ಡ ತಗೊಂಡೋಗಿ ಇದು ಮಾಡಿ ಏನೆಲ್ಲ ಆಗಬೇಕಾಗಿದೆ ಈಗ ನೋಡಿ. ಅವ್ರ ಅಭಿಮಾನಿಗಳಿಗಂತೂ ತುಂಬ ಕಣ್ಣೀರು ಬರುತ್ತೆ ಇದೆಲ್ಲ. ಅವರಿಗೆ ಇದೆಲ್ಲ ಬೇಕಿರಲಿಲ್ಲ, ಆದರೂ ಕೂಡ ಯಾಕೆ ಆ ರೀತಿ ಮಾಡ್ಕೊಂಡ್ರು ಅಂತ ಕೂಡ ಈಗ ಹೇಳ್ಕೊಂಡಿದ್ದಾರೆ ಓಂ ಪ್ರಕಾಶ್ ರಾವ್. ಅದು ಮತ್ತೆ ಅಂಬರೀಷ್ ಸರ್ ಅಂತೂ ಈಗ ನೋಡಿ, ಅಂಬರೀಷ್ ಸರ್ ಇದ್ದಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಕಾಮೆಂಟ್ ಮಾಡಿ ನೀವು ಕೂಡ. ಅಂಬರೀಷ್ ಸರ್ ಅಂತೂ ತುಂಬ ಆಪ್ತರಾಗಿದ್ದರು, ತುಂಬ ಅವರ ಗುರುಗಳಾಗಿ ನೋಡ್ತಿದ್ರು Darshan ಸರ್ ಅಂತೂ. ಆದರೆ ಬೇಲ್ ಮೇಲೆ ಅಂತ ನಿಮ್ಗೆ ಆಗಲೇ ಹೇಳಿದೆ, ಬೇಲ್ ಮೇಲೆ ಅಂತೂ ಬಿಡಿಸ್ಕೊಂಬರ್ತಕ್ಕಂಥ ಒಂದು ಸಾಧ್ಯತೆ ಇತ್ತೇನೋ, ಅವರ ಒಂದು ರಾಜಕೀಯ ಇನ್ಫ್ಲುಯೆನ್ಸ್ ಅಂತ ಏನೋ ನಾವು ಕರಿತೀವಿ, ಅದರಿಂದ ಬಿಡಿಸ್ಕೊಂಬಂದು ಬರ್ತಕ್ಕಂಥ ಒಂದು ಅಧಿಕಾರ ಇತ್ತು ಅವ್ರಿಗೆ ಅಂಬರೀಷ್ ಸರ್ ಇದ್ದಿದ್ರೆ ಈ ಟೈಮಲ್ಲಿ. ಏನಾಗುತ್ತೆ ಅಂತಂದರೆ ನೋಡಿ, ಚಿತ್ರದುರ್ಗದ ಸ್ಟಾರ್ ಈಗ ನಮ್ಮ Darshan ಸರ್ ನಾವೇನು ಕರಿತೀವಿ, ಇವರನ್ನ ಇಲ್ಲಿ ಸ್ಟಾರ್ ಅಂತ ಅಂತಾನೆ ಅಂತ ಏನನ್ನಲ್ಲ, ಅವರು ಕೂಡ ಒಂದು ರಾಜಕೀಯ ಇನ್ಫ್ಲೂಯೆನ್ಸ್ ಇರೋದ್ರಿಂದ ಬಿಡಿಸ್ಕೊಂಬರ್ಬೋದು. ಆದರೆ ಈಗಿರ್ತಕ್ಕಂಥ ಅಂಬರೀಷ್ ಸರ್ ಈಗ ನಮ್ಮಲ್ಲೆಲ್ಲ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. Darshan ಸರ್ ಅಂತೂ ಆಗಲೇ ರಾಜಕಾರಣಿಗಳನ್ನ ಕೂಡ ಎಷ್ಟೋ ರಾಜಕಾರಣಿಗಳನ್ನ ಎದುರಾಕೊಂಡಿದ್ರಂತೆ. ಬಟ್ ಆದರೂ ಕೂಡ ಈಗ ಅದು ಬಿಡಿಸ್ಕೊಂಬರಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಸುದ್ದಿ ಬಂತು, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ಬೇಕಾಗಿ ಬಂತು. ಆದರೆ ನೋಡಿ, ಸದ್ಯ ಈಗ ಮಾಡ್ತಿರುವ ಒಂದು ಫಿನಿಕ್ಸ್ ಸಿನಿಮಾ ಓಂ ಪ್ರಕಾಶ್ ರಾವ್ದು ನೀವು ನೋಡ್ತಾ ಇರ್ಬೋದು. ಕೆಲವೊಂದು ವರ್ಷಗಳಿಂದನೇ Darshan ಸರ್ಗೆ ಕರೆ ಮಾಡಿ ಮಾತಾಡೋಣ ಅಂತ ಅಂದ್ಕೊಂಡಿದ್ರಂತೆ, Darshan ಸರ್ಗೆ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ರಂತೆ. ಶೂಟಿಂಗ್ ವೇಳೆ Darshan ಸರ್ ಯಾವತ್ತೂ ಕೂಡ ಗಲಾಟೆ ಮಾಡ್ಕೊಂಡಿರಲಿಲ್ಲ ಅಂತ ಕೂಡ ಅವರು ಓಂ ಪ್ರಕಾಶ್ ರಾವ್ ಹೇಳ್ಕೊಂಡಿದ್ದಾರೆ. ಬಟ್ ಆದರೂ ಕೂಡ ಈಗ ನೋಡಿ, ಅಂಬರೀಷ್ ಅವ್ರ ವಿಷಯದಲ್ಲಿ ಕೂಡ ದರ್ಶನ್ ಸರ್ ಒಂದು ವಿಷಯ ಹೇಳ್ಬೇಕಂತಂದ್ರೆ, ದರ್ಶನ್ ಅವರು ತುಂಬ ಗೌರವ ಕೊಡ್ತಿದ್ರು ಆ ಟೈಮಲ್ಲಿ ಅಂಬರೀಷ್ ಅವ್ರಿಗೆ. ಹಿಂದಿನಿಂದನೂ ನೀವು ನೋಡಿ, ಹಿಂದೆಯಿಂದನೂ ಅಷ್ಟೇ, ಈಗಲಿಂದನೂ ಅಷ್ಟೇ. ಈ ವೇಳೆ ಅವ್ರದ್ದು ದರ್ಶನ್ ಸರ್ ಏನಾದರೂ ಜೊತೆಲಿ ಅಂಬರೀಷ್ ಸರ್ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಬಿಡ್ತಿರ್ಲಿಲ್ಲ ಈ ವಿಷಯನ ಇಲ್ಲಿವರೆಗೂ ತೊಗೊಂಡು ಹೋಗೋಕ್ಕೆ. ಮುಚ್ಚಾಕ್ಬಿಡ್ತಿದ್ರು. ಅಂದರೆ ಮುಚ್ಚಾಕೋದು ಅಂತಂದರೆ ದರ್ಶನ್ ಸರ್ನ ಒಂದು ದೊಡ್ಡ ಲೆವೆಲ್ಗೆ ತೊಗೊಂಡು ಹೋಗ್ತಿದ್ರೆ ಹೊರತು ಇಲ್ಲಿವರೆಗೂ ಅವ್ರ ಕೇಸ್ ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ. ಬೇಲ್ ಮೇಲಾದರೂ ಅಟ್ಲೀಸ್ಟ್ ಬಿಡಿಸ್ಕೊಂಡು ಬರ್ತಾ ಇದ್ರು. ಯಾಕೆಂತಂದರೆ ಸುಮಲತಾ ಅವರು ಕೂಡ ಈಗ ಏನು ಮಾಡೋಕ್ಕಾಗ್ತಾ ಇಲ್ಲ. ಅವರು ಒಬ್ಬರು ರಾಜಕೀಯ ವ್ಯಕ್ತಿಗಳಾದರೂ ಕೂಡ ಲೇಡೀಸ್ ಒಂದು ಪ್ರಕರಣ ಏನು ಮಾಡೋಕ್ಕಾಗ್ತಾ ಇಲ್ಲ. ಸುಮಲತಾ ಅಮ್ಮ ನೀವು ನೋಡಿರ್ತೀರ, ಅವರೆಲ್ಲ ಈಗ ಏನು ಮಾಡೋಕ್ಕಾಗದೇ ಇರೋ ಕಾರಣ ಅಂಬರೀಷ್ ಸರ್ ಇದ್ದಿರಂತೂ ಇದು ಕೆಲಸವನ್ನು ಹೆಂಗಾದ್ರೂ ಮಾಡಿ ಮಾಡ್ತಾಯಿದ್ರು. ಆದರೂ ಕೂಡ ದರ್ಶನ್ಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು. ಆದರೆ ದರ್ಶನ್ ಅವ್ರು ನೋಡಿ ತುಂಬ ಬರ್ತಾ ಬರ್ತಾ ಯಾಕೋ ಮಿತಿ ಮೀರಿ ಅವ್ರ ದಾರಿನ ಅವರೇ ಕೂಡ ಅಡ್ಡ ಪಟ್ಕೊಂಡ್ರು ಅಂತ ಕೂಡ ಎಷ್ಟೋ ಹೇಳ್ಕೊಂಡಿದ್ದಾರೆ ಇವರು. ಓಂ ಪ್ರಕಾಶ್ ರಾವ್ ಮಾತ್ರ ಅಲ್ಲ, ಎಷ್ಟೋ ಜನ ಈ ರೀತಿ ಹೇಳ್ತಾ ಇರೋದು. ಈಗ ರೇಣುಕಾ ಒಂದು ಕೊಲೆ ಹತ್ಯೆ ಪ್ರಕರಣ ಅಂತ ನಾವು ಅಂತ ಅಂದ್ಕೊಂಡ್ರೆ ನೋಡಿ, ಒಬ್ಬ ವ್ಯಕ್ತಿನ ಕೊಲೆ ಮಾಡಿ ಇಲ್ಲ ಅಂತಲ್ಲ, ಕೊಲೆ ಮಾಡಿ ನಾವು ಅಷ್ಟು ಈಸಿಯಾಗಿ ತಪ್ಪಿಸ್ಕೊಳ್ಳೋಕ್ಕೂ ಆಗಲ್ಲ. ನೋಡಿ, ಕಾನೂನು ಹೇಳುತ್ತೆ ಕೊಲೆ ಮಾಡಿಬಿಡಿ ಅಂತ ಹೇಳಲ್ಲ ಅದು. ಕಾನೂನು ಹೇಳ್ತಕ್ಕಂಥ ಒಂದು ವಿಚಾರ ಅಂತಂದರೆ ಅವ್ರು ಯಾರೇ ಸ್ಟಾರ್ ನಟ ಆಗಿರಲಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಲಿ, ಕೊಲೆ ಕೊಲೆನೇ. ಅಲ್ಲಿ ಯಾರು ಕೂಡ ಇಲ್ಲಿ ಮೇಲಲ್ಲ ಯಾರು ಕೀಳಲ್ಲ, ಎಲ್ರಿಗೂ ಕೂಡ ಶಿಕ್ಷೆ ಆಗಲೇಬೇಕು ಅಂತ ಕಾನೂನು ಹೇಳುತ್ತೆ. ಈಗಲೂ ಕೂಡ ಅದೇ ವಿಚಾರನೇ. ಈಗ ದರ್ಶನ್ ಸರ್ ಒಂದು ವಿಚಾರದಲ್ಲೂ ಕೂಡ ನಾನೀಗ ದರ್ಶನ್ ಅವ್ರನ್ನು ಕೂಡ ಒಂದು ಭೇಟಿ ಮಾಡಿ ಇಲ್ಲ ತುಂಬ ವರ್ಷಗಳಾಗಿದೆ ಅಂತ ಕೂಡ ಹೇಳ್ಕೊಂಡ್ರು. ಈ ವರ್ಷದ ಹಿಂದೆ ಚಿತ್ರಕ್ಕಾಗಿ ತುಂಬ ಕರೆ ಮಾಡ್ತಾ ಇದ್ದೆ. ಯಾಕೆಂತಂದರೆ ಹಿಂದೆ ಎಲ್ಲ ಅವರು ಕೂಡ ಏನು ಹೇಳ್ಕೊಂಡಿದ್ರು ದರ್ಶನ್ ಸರ್ ಬಗ್ಗೆ ಅಂದರೆ ತುಂಬ ಅವ್ರ ಬಗ್ಗೆ ಮನಸ್ತಾಪ ಆಗಿತ್ತು. ಏನೇನೋ ಈ ರೀತಿ ನಮ್ಮಿಬ್ಬರ ಮಧ್ಯೆ ಯಾರ್ಯಾರೋ ತಂದಿಕ್ಕಿದ್ರು. ನಾವು ತುಂಬ ಸಿನಿಮಾ ಮಾಡಬೇಕು ಅಂತ ಫ್ಯೂಚರಲ್ಲಿ ಅಂದ್ಕೊಂಡಿದ್ವಿ ದರ್ಶನ್ಗೆ. ಯಾಕೆಂತಂದರೆ ದರ್ಶನ್ ನಾವಿಬ್ಬರು ತುಂಬ ದೊಡ್ಡ ಆಪ್ತರು. ಯಾಕೆಂದರೆ ಕಲಾಸಿಪಾಳ್ಯ ಸಿನಿಮಾಯಿಂದ ನೀವು ನೋಡಿರ್ತೀರ, ಅಯ್ಯ ಕಲಾಸಿಪಾಳ್ಯ ಸಿನಿಮಾಯಿಂದನೂ ಕೂಡ ಅವ್ರಿಗಿನ್ನೂ ಜಾಸ್ತಿ ಅವಕಾಶಗಳನ್ನ ನಾವು ಕೊಡಲೇಬೇಕು ಅಂತ ಓಂ ಪ್ರಕಾಶ್ ಅವರು ಸ್ವತಃ ಹೇಳ್ಕೊಂಡಿದ್ರು. ಹಾಗಾದರೆ ಸ್ವತಃ ಹೇಳ್ಕೊಂಡವ್ರು ಇವತ್ತು ದರ್ಶನ್ ಸರ್ ಬಗ್ಗೆನೇ ಈ ಥರ ಮಾತಾಡಿದ್ರು. ಅದು ಕೂಡ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ದರ್ಶನ್ಗೆ ಇದೆಲ್ಲ ಬೇಕಾಗಿರಲಿಲ್ಲ, ಬೇಕಾಗಿದ್ರು ಕೂಡ ನೋಡಿ ಏನಕ್ಕೆ ಇದೆಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ನೀವೇ ಅಂದ್ಕೊಳ್ಳಿ. ಇದೆಲ್ಲ ನಾವು ಹೋಗ್ತಾ ಹೋಗ್ತಾ ನೋಡೋದಾದರೆ ದರ್ಶನ್ ಅವ್ರ ಈಗಿನ ಪರಿಸ್ಥಿತಿ ಅಂತೂ ತುಂಬ ಹದಗೆಟ್ಟೋಗಿದೆ. ಅವರಂತೂ ಜೈಲಲ್ಲೇ ಒಂದು ನರಕವನ್ನು ನೋಡ್ತಾ ಇದ್ದಾರೆ. ಜೈಲಲ್ಲಿ ನರಕವನ್ನು ನೋಡೋದ್ರ ಜೊತೆಗೆ ನೋಡಿ, ಆಪ್ತರಾಗಿ ದರ್ಶನ್ಗೆ ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾತ್ರ ಅಲ್ಲ, ತುಂಬ ದೊಡ್ಡ ಆಪ್ತರು ಅಂತ ಹೇಳ್ಬೋದು. ಸಿನಿಮಾದಲ್ಲಂತೂ ನೀವು ನೋಡ್ತಾ ಇರ್ತೀರ, ಸಿನಿಮಾದಲ್ಲಿ ಎಷ್ಟೆಷ್ಟು ಸಿನಿಮಾಗಳನ್ನ ಮಾಡಿದ್ರು, ಮತ್ತು ಕೊನೆಗೆ ಕೈ ಬಿಟ್ಬಿಟ್ರು ಅವ್ರನ್ನ. ಕೊನೆಗೆ ಕೈ ಯಾಕೆ ಬಿಟ್ಬಿಟ್ರು ಅಂದರೆ ಮಧ್ಯೆ ಇದೇ ರೀತಿ ನೋಡಿ, ಸಿನಿಮಾದಲ್ಲಂತೂ ನಾಲ್ಕು ತಕರಾರು ಬರ್ತವೆ ಹೋಗ್ತವೆ, ಎಲ್ಲರೂ ಅಷ್ಟೇ. ಆಲ್ಮೋಸ್ಟ್ ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ನೀವು ನೋಡ್ತಾ ಇರ್ತೀರ, ತಕರಾರುಗಳು ಎಲ್ಲರ ಒಂದು ಜೀವನದಲ್ಲೂ ಕೂಡ ಇದ್ದೇ ಇರುತ್ತೆ. ಏನಾದರೂ ಒಂದು ಸಾವು ನೋವುಗಳು ಬರ್ತಾ ಇರುತ್ತೆ. ಒಂದು ಕುಟುಂಬದಲ್ಲಿ ಮಧ್ಯಸ್ಥಿಕೆ ಆಗ್ಬೋದು, ಏನಾದರೂ ಆಗ್ಬೋದು, ಅವರ ಒಂದು ಫ್ರೆಂಡ್ಶಿಪ್ಪಲ್ಲಿ ಆಗ್ಬೋದು, ಎಲ್ಲ ಕೂಡ ಇದು ನೀವು ನೋಡ್ತಾ ಇರ್ತೀರ. ಇದೆಲ್ಲ ನೀವು ನೋಡಬೇಕಾದ ವಿಚಾರನೆ. ಯಾಕೆ ಅಂತಂದರೆ ಕೇಳಬೇಕಾದ ವಿಚಾರ ಮಾತ್ರ ಅಲ್ಲ, ಎಲ್ಲ ಕಡೆ ಕೂಡ ತಿಳ್ಕೊಳ್ಬೇಕಾದ ವಿಚಾರನೆ. ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ಇದೆಲ್ಲ ಎಷ್ಟೆಷ್ಟೋ ಜನ ನಿರ್ದೇಶಕರು ಮಾತು ಬಿಟ್ಬಿಟ್ಟಿದ್ದಾರೆ. ಯಾಕೆಂತಂದರೆ ಮಾತು ಮಾತ್ರ ಅಲ್ಲ, ಎಷ್ಟೋ ಜನ ಗಲಾಟೆ ಮಾಡ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ಬೋದು ಸಿನಿಮಾ ಇಂಡಸ್ಟ್ರಿಯಲ್ಲೇ. ಇದೆಲ್ಲ ಹೋಗ್ತಾ ಹೋಗ್ತಾ ನಿಮಗೆ ಸಿನಿಮಾ ಇಂಡಸ್ಟ್ರಿ ಅಂದರೆ ಸಾಮಾನ್ಯ ಜನಗಳಿಗೆ ಗೊತ್ತಿರಲ್ಲ ಅಷ್ಟೇ. ನಮ್ಮ ಒಂದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ವರ್ಕ್ ಯಾರು ಮಾಡಿರ್ತಾರೆ ಅವ್ರಿಗೆ ಗೊತ್ತಾಗುತ್ತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲವರು ಪೇಮೆಂಟ್ ತೊಗೊಳ್ದೇ ಕೆಲವರು ನಿರ್ದೇಶಕರು ಮಾಡ್ಕೊಳ್ತಕ್ಕಂಥದ್ದು. ಈಗಾಗಲೇ ಎಷ್ಟೋ ಜನ ನೋಡಿ ಪೇಮೆಂಟ್ ಕೊಟ್ಟಿಲ್ಲ. ಈಗ ನೋಡಿ ಕೊತ್ತಲವಾಡಿ ಸಿನಿಮಾ ಅಂತಕ್ಕಂಥದ್ದು ನೀವು ನೋಡಿದ್ರಿ, ಅದರಲ್ಲೂ ಕೂಡ ಒಂದು ಪೇಮೆಂಟ್ ವಿಚಾರ ಬಂತು. ಪೇಮೆಂಟ್ ನಮ್ಗೆ ಇವರು ಕೊಟ್ಟೇ ಇಲ್ಲ ಯಶ್ ಅವರ ಅಮ್ಮ ಅಂತ ಕೂಡ ಹೇಳಿದ್ರು. ಆದರೆ ಈಗ ಹಂಗಾದಾಗ ಸಿನಿಮಾ ವಿಚಾರ ಅಂತ ಬಂದಾಗ ಎಷ್ಟೋ ಜನ ದುಃಖ ಪಟ್ಕೋತಾರೆ, ಎಷ್ಟೋ ಜನ ಇಷ್ಟಪಡ್ತಾರೆ, ಎಷ್ಟೋ ಜನ ಒಂದು ಆಸಕ್ತಿಯಿಂದ ಇರ್ತಾರೆ ಸಿನಿಮಾದಲ್ಲಿ. ಆದರೆ ಅವ್ರು ಓಂ ಪ್ರಕಾಶ್ ರಾವ್ ಕೂಡ ಹಿಂದೆ ಎಲ್ಲ ಎಷ್ಟೆಷ್ಟೆಲ್ಲ ಸಿನಿಮಾಗಳನ್ನ ಅನುಭವಿಸ್ಕೊಂಡು ಬಂದರು, ಎಷ್ಟೆಷ್ಟೆಲ್ಲ ಕಷ್ಟಗಳನ್ನ ತುಳಿದ್ರು. ಮತ್ತು ಅಷ್ಟೇ ಅವ್ರ ಈ ವರ್ತನೆ ನೋಡಿ ಹೇಗಿತ್ತು ಅಂತ. ನಾನೊಬ್ಬ ಹುಚ್ಚನೇ ಸರಿ ಸರ್, ನಾನು ಸಿನಿಮಾದಲ್ಲಂತೂ ದೊಡ್ಡ ಹುಚ್ಚನೇ ಅಂತ ಕೂಡ ಹೇಳ್ಕೊಂಡ್ರು. ಸಿನಿಮಾ ನಿರ್ದೇಶನದಲ್ಲೂ ನಾನಿಂಥ ವ್ಯಕ್ತಿನೇ, ದೊಡ್ಡ ಹುಚ್ಚನೇ ಅಂತೆಲ್ಲ ಹೇಳ್ಕೊಂಡಿರೋದು ಅವ್ರದ್ದು ಒಂದು ಸ್ವತಃ ನೋಡಿ ಎಂತೆಂಥ ಅವಕಾಶವನ್ನು ಕೊಡುತ್ತೆ ಅಂತ. ಆದರೂ ಕೂಡ ಇಂಥ ವಿಷಯದಲ್ಲಂತೂ ನಾವು ಖುದ್ದಾಗಿ ನೋಡೋದಾದರೆ ಏನಂತಂದರೆ ಸ್ವಂತ ನಮ್ಮ ವಿಚಾರಗಳನ್ನ ಜೊತೆಗೆ ತಿಳಿಸ್ಕೊಂಡು ಹೇಳಬೇಕು. ಅವರು ಮಾತ್ರ ಹೇಳಿದ್ರು ಅಂತಲ್ಲ, ನಿಮಗೂ ಕೂಡ ಏನು ಅನಿಸುತ್ತೆ ಅವ್ರ ಬಗ್ಗೆ, ದರ್ಶನ್ ಸರ್ ಬಗ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಸುಮ್ಮನೆ ಕೂರೋದಲ್ಲ, ಯಾಕೆಂತಂದರೆ ಸುಮ್ಮನೆ ವೀಡಿಯೋ ಮಾಡ್ತಾ ಇರೋದು ಮಾತ್ರ ಅಲ್ಲ, ಎಷ್ಟೋ ಜನಕ್ಕೆ ದರ್ಶನ್ ಸರ್ ಬಗ್ಗೆ ಈ ರೀತಿ ಹೇಳಿದ್ದು ದುಃಖ ಆಗ್ಬೋದು, ಕೆಲವು ಕೇಳ್ತಾ ಇರೋರು ಕೂಡ ದುಃಖ ಆಗ್ಬೋದು, ಇಲ್ಲ ಅಂತಲ್ಲ. ಯಾಕೆಂದರೆ ಒಬ್ಬರು ವಿಚಾರನ ಈ ರೀತಿ ಎತ್ತಿ ಹಿಡಿತಾ ಇರತಕ್ಕಂಥದ್ದು ಕೆಲವು ಮಾಧ್ಯಮಗಳು ಕೂಡ ತಪ್ಪು ಸುದ್ದಿಯನ್ನು ಕೊಡ್ತಕ್ಕಂಥದ್ದು ನಿಮಗೂ ಕೂಡ ತಪ್ಪು ಅನಿಸುತ್ತೆ, ಎಷ್ಟೋ ಜನಕ್ಕೆ ಸರಿ ಅನಿಸುತ್ತೆ, ತಪ್ಪು ಅನಿಸುತ್ತೆ. ಈಗ ಓಂ ಪ್ರಕಾಶ್ ರಾವ್ ಹೇಳಿರೋ ಮಾತು ನಿಜಕ್ಕೂ ಸರಿ ಅನ್ಸ್ಬೋದು. ಈಗ ನೋಡಿ, ದರ್ಶನ್ ಸರ್ ಒಬ್ಬ ಸೆಲೆಬ್ರಿಟಿಯಾಗಿ, ಹೀರೋ ಆಗಿ ಈ ರೀತಿ ಅವ್ರಿಗೆ ಬೇಕಿಲ್ಲದೆ ಇರೋ ವಿಷಯಗಳನ್ನ ಯಾಕೆ ಸುಮ್ಮನೆ ದೊಡ್ಡದು ಮಾಡ್ತಾ ಹೋಗ್ತೀರಾ ಅಂತ ಕೂಡ ನೀವು ಕೇಳ್ಬೋದು. ಹೌದು, ಅವ್ರಿಗೆ ಏನೋ ಅವ್ರಿಗೆ ಬೇಕಿಲ್ಲ ವಿಷಯ, ಆದರೆ ಜನಗಳಿಗೆ ಬೇಕಾಗಿದೆ ಅಷ್ಟೇ. ಜನಗಳಿಗೆ ಬೇಕು, ಮಾಧ್ಯಮದವ್ರು ಬೇಕಾಗಿರೋದ್ರಿಂದ ವಿಷಯವನ್ನು ಎತ್ತಿ ಹಿಡಿಲೇಬೇಕು. ಎಲ್ಲೇ ಹೋದರೂ ಅಷ್ಟೇ, ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವು ಬೆಳೀತಕ್ಕಂಥ ಒಂದು ಏನಿದೆ ಆ ದಾರಿಯನ್ನು ನಾವು ಯಾವತ್ತೂ ಕೂಡ ಮಿಸ್ ಮಾಡ್ಕೊಳ್ಳೇಬಾರ್ದು. ನಾವು ಬೆಳೆದ ಒಂದು ಆ ದಿನ ಮರಿಬಾರ್ದು. ನೋಡಿ, ಕೆಲವರೆಲ್ಲ ಬಡತನದಿಂದ ಇಷ್ಟು ಮೇಲೆ ಬರ್ತಾರೆ, ಕೊನೆಗೆ ಬಡತನವನ್ನೇ ಮರೆತುಬಿಟ್ಟು ನೆಕ್ಸ್ಟ್ ಶ್ರೀಮಂತರಾಗ್ಬಿಡ್ತಾರೆ. ಕೆಲವೊಂದು ಗೆಳೆತನವನ್ನು, ಸ್ನೇಹವನ್ನೇ ಕಳ್ಕೊಂಡ್ಬಿಡ್ತಾರೆ. ಅದಕ್ಕೆಲ್ಲ ನೋಡೋದಾದರೆ ಇದು ಕೂಡ ಒಂದು ಸಾಕ್ಷಿನೇ. ಹೀಗೆ ನೋಡ್ತಾ ಇರ್ರಿ. Thank you.